ಹಲೋ ಅದಕ್ಕೆ. ಹಾಂ ಹೇಳಿ ಸೋಬಿತಾ. ಅದಕ್ಕೆ ಏನು ಮಾಡ್ತಾ ಇದೀರಿ? ಏನಿಲ್ಲ ಸೋಬಿತಾ, ಕುಂತಿದೆ. ಹೋಗಿದಾ? ಹ್ಞೂ ಹೋಗಿದೆ ಅದಕ್ಕೆ. ಮನೆ ಹತ್ರ ಬನ್ನಿ ಇಲ್ಲಿ, ನಿಮ್ಮ ಅಣ್ಣವರೇ ಮಾತಾಡ್ಬೇಕಂತೆ. ಹ್ಞೂ, ಸೋಬಿತಾ ಬರ್ತೀನಿ ಬರ್ತೀನಿ. ಸರಿ ಅದಕ್ಕೆ ಬನ್ನಿ.
ಶೋಭಿತಾ, ನಿಮ್ಮತ್ಗೆ ಬರ್ತಾ ಇದ್ದಾರಮ್ಮ?
ಹಾಂ ರೀ, ಬರ್ತಾವ್ರೆ.
ಸರಿ ಸರಿ, ಬರಲಿ, ಅವ್ರಿಗೂ ಹೇಳೋಣ. ಆಮೇಲೆ ನಿಮ್ಮ ಅಣ್ಣನಿಗೂ ಫೋನ್ ಮಾಡಿ ಕರ್ಸ್ಬಿಡು. ಫಸ್ಟ್ ಇವ್ರ ಹತ್ರ ಮಾತಾಡ್ತೀನಿ, ಆಮೇಲೆ ಹೇಳೋಣ ಅಲ್ವಾ?
ಹ್ಞೂ ರೀ, ಫಸ್ಟ್ ಇವ್ರ ಜೊತೆ ಮಾತಾಡಿ, ಅದಕ್ಕೆ ಏನಂತದೆ ಅದಾದಮೇಲೆ ಬೇಕಾದ್ರೆ ಅವ್ರಿಗೆ ಮಾಡಿವ್ರಂತೆ.
ಹಾಂ ಸರಿ ಸರಿ.
ಹ್ಞೂ, ಅಣ್ಣ ಸೋಬಿತಾ, ಹೋಗಿದ್ರಾ?
ಹಾಂ ಲತಾ, ಹೋಗಿದ್ದಮ್ಮ.
ಏನಂತ ತಾತ? ಅದೇ ಅದಕ್ಕೆ ಹೋಗ್ಬಿಟ್ಟು ಮಾತಾಡ್ಕೊ ಬಂದು, ಇವರು ಬಂದಿದ್ರು. ಹ್ಞೂ ಅದಕ್ಕೆ ಹೋಗಿ ಮಾತಾಡ್ದು. ತಾತ ಅಂತದೇ ತಿರ್ಗಾ ಅವಳಿಗೆ ಮನೆ ಕಿರಿಕ್ ಶುರು ಮಾಡಿದ್ರೆ ಏನು ಮಾಡೋದು, ಅಲ್ಲೇ ಇರಲಿ ಅಂತ ಅಂತು. ಅದಕ್ಕೆ ಇವ್ರುವೆ ಇಲ್ಲ ಸುಮ್ಕಿರಿ, ಇದೊಂದ್ಸರಿ ಚಾನ್ಸ್ ಕೊಡೋದ, ನೋಡೋಕ್ಕಾಯ್ತದೆ ಅಂತ ಅಂದವ್ರೆ.
ನೋಡ್ಲತಾ, ನಾನು ಹೇಳ್ತಾ ಇರೋದು ಕೇಳು. ನೀನು ಇನ್ಮೇಲೆ ಚೆನ್ನಾಗಿರಮ್ಮ. ಯಾಕೆ ನಿನಗೆ ಬೇರೆದೆಲ್ಲ ಯಾಕೆ ತಲೆಗೆಡ್ಸ್ಕೊಳ್ತಿದ್ಯಾ? ಏನು ತೊಂದರೆ ಆಗಿದೆ ಹೇಳು. ಏನಾದ್ರು ಸಮಸ್ಯೆ ಇದ್ದರೆ ನನ್ನ ಹತ್ರ ಹೇಳ್ಕಮ್ಮ, ನಾನು ನಿಮ್ಮ ಅಣ್ಣ ಅಲ್ವಾ? ಅದು ಬಿಟ್ಟು ಸುಮ್ಮನೆ ಇಲ್ದೋದೆಲ್ಲನೇ ಮನೇಲಿ ಕ್ರಿಯೇಟ್ ಮಾಡ್ಕೊಂಡು ಇಲ್ದೋ ಸಮಸ್ಯೆ ತಂದು ಮಡಿಕೊಳ್ಳೋದಲ್ಲ. ಇವಾಗ ನೆಮ್ಮದಿಯಾಗಿದೆಯಾ ನೀನು? ಇವಾಗ ಸಪ್ರೇಟೇ ಇದೆಯಾ? ನೆಮ್ಮದಿಯಾಗಿದೆಯಾ ಹೇಳು.
ಅಣ್ಣ ಇಲ್ಲ ಕಣಣ್ಣ, ನಾನು ನಿಮ್ಮ ಅಣ್ಣ ಅಂತಲೇ ಅನ್ಕೊಂಡಿರೋದು ಕಣಣ್ಣ. ನಾನು ಏನು ಮಾಡಣೆ, ನಮ್ಮ ಅವ್ವನ ಮಾತು ಕಟ್ಕೊಂಡು ಅದ್ಗೆಟ್ಟು ಹೋಯ್ತು ನನ್ನ ಜೀವನ. ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ ಅಣ್ಣ. ನಾನು ಇನ್ನು ಯಾರಿದ್ದಾರಣ್ಣ ನನಗೆ? ನೀವುಗಳು ಅವ್ರನ್ನ ಬಿಟ್ಟು ನನಗೆ ಇನ್ನು ಯಾರು ದಿಕ್ಕಿದ್ದಾರೆ ಹೇಳಿ? ನಿಜಕ್ಕೂ ಅಣ್ಣ ನನಗೆ ಇರೋಕ್ಕಾಯ್ತಿಲ್ಲ ಕಣಣ್ಣ. ಸಾಮಾನ್ಯ ತಂದ್ಕೊಟ್ಟವ್ರು, ಏನು ಮೋಸ ಮಾಡಿಲ್ಲ ನನಗೆ, ಎಲ್ಲ ಬೇಕಾದಂಗೆ ತಂದ್ಕೊಡ್ತಾವ್ರೆ ಅಣ್ಣ. ಆದರೆ ನನಗೆ ನೆಮ್ಮದಿನೇ ಇಲ್ಲ ಕಣ. ಒಂಟಿ ಮನೇಲಿ ಇರಬೇಕು ಅಂದ್ರೆ ನನಗೆ ಹೆಂಗಾಯ್ತದೆ ಗೊತ್ತಣ್ಣ, ಭಾಳ ಇದಾಯ್ತದೆ, ಹಿಂಸೆ ಆಯ್ತದೆ ಕಣಣ್ಣ. ಅದಕ್ಕೆಲ್ಲ ಸೋಬಿತಂತಾವು ನೆನೆ ಮಾತಾಡಿದೆ, ಹೋಗಿ ಹೇಳು ಅಣ್ಣನ್ಗಾರ ಹೇಳು, ಹೋಗಿ ಮಾತಾಡ್ಕೊ ಬರಲಿ ಅಂದ್ಬಿಟ್ಟು.
ಅದೇನಮ್ಮ ಹೋಗಿದ್ದೋ ತಾತನ ಹತ್ರ ಅಜ್ಜಿ ದೊಡ್ಡಜ್ಜಿ ಎಲ್ಲ ಇದ್ದರು, ಎಲ್ಲರ ಹತ್ರನೂ ಮಾತಾಡಿದ್ದೀನಿ. ನನಗೇನೆ ಸ್ವಲ್ಪ ಭಯ ಆಗ್ತಿದೆ ಅಮ್ಮ ಇವತ್ತು. ನಾನು ಯಾವತ್ತೂ ಅವ್ರ ಸಂಸಾರದಲ್ಲಿ ಏನೇ ಒಂದು ಸಮಸ್ಯೆ ಆದರೂ ನಾನು ಇನ್ವಾಲ್ವ್ ಆಗಿಲ್ಲ. ನಾನು ಏನಕ್ಕೆ ಅಂದರೆ ಶೋಭಿತಾ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಮೊನ್ನೆಯಿಂದನೂ ಅವಳು ತುಂಬ ಡಲ್ ಆಗಿದ್ದಾಳೆ. ನನ್ನ ಹೆಂಡತಿ ಡಲ್ ಆಗಿರೋದು ನಂಗೆ ನೋಡೋಕ್ಕಾಗಲ್ಲಮ್ಮ. ಅದಕ್ಕೋಸ್ಕರ ನಾನು ಇದಕ್ಕೊಂದು ಒಂದು ಸ್ಟೆಪ್ ತಗೊಳ್ಳೋಣ ಅಂದ್ಬಿಟ್ಟೆ ನಾನು ಇನ್ವಾಲ್ವ್ ಆಗಿರೋದು. ಇಲ್ಲಾಂದಿದ್ರೆ ನಾನು ಯಾವುದೇ ಕಾರಣಕ್ಕೂ ಈ ಊರಿಗೆ ಬಂದು ತುಂಬ ದಿನ ಆಯಿತು. ನಾನು ಯಾವ್ದಾದ್ರು ಸಮಸ್ಯೆಗೆ ನಾನು ಮಧ್ಯದಲ್ಲಿ ಬಂದಿದ್ದೀನಾ ಹೇಳಮ್ಮ? ನಮ್ಮ ಸಂಸಾರ ಎಷ್ಟಾಯಿತು, ನಮ್ಮ ಕೆಲಸ ಎಷ್ಟು, ಅಷ್ಟು ನಾನು ನೋಡ್ಕೊಂಡಿರೋದು. ನಾನು ಇನ್ನೊಬ್ಬರ ಸಂಸಾರಕ್ಕೆ ಇನ್ವಾಲ್ವ್ ಆಗಿಲ್ಲ. ನೋಡು, ಆ ಸಂಸಾರದಿಂದ ನಾನು ಹೆಣ್ಣು ತಂದು ನನ್ನ ಹೆಂಡತಿ ಮದುವೆ ಆಗಿರ್ಬೋದು, ಆದರೆ ಅವ್ರ ಸಂಸಾರಕ್ಕೆ ನಾನು ಇನ್ವಾಲ್ವ್ ಆಗೋಕ್ಕೆ ನನಗೆ ಯಾವುದೇ ಅಧಿಕಾರನೂ ಇಲ್ಲ. ಆದ್ರೂ ನನ್ನ ಹೆಂಡತಿ ಇಷ್ಟು ಬೇಜಾರು ಮಾಡ್ಕೊಂಡ್ಲಲ್ಲ ಅಂದ್ಬಿಟ್ಟು ಅದು ಒಂದೇ ಒಂದು ಕಾರಣಕ್ಕೆ ನಾನು ತಾತನ ಹತ್ರ ಮತ್ತು ಅಜ್ಜಿ ಹತ್ರ ದೊಡ್ಡಜ್ಜಿ ಹತ್ರ ಎಲ್ಲರ ಹತ್ರನೂ ನಾನು ಮಾತಾಡಿದ್ದೀನಿ. ಆದರೆ ಗೋವಿಂದನ ಹತ್ರ ಇನ್ನೂ ಮಾತಾಡಿಲ್ಲ, ಭಾವನ ಹತ್ರ. ಸರಿನಾ? ಭಾವನ ಜೊತೆ ಮಾತಾಡೋಕ್ಕಿಂತ ಮುಂಚೆ ನಿನ್ನ ಒಪಿನಿಯನ್ ಏನಿದೆ ಅಂತ ಕೇಳ್ಕೊಳ್ಳೋಣ ಅಂದ್ಬಿಟ್ಟು ಶೋಭಿತಾ ಹೇಳಿದ್ಲು ಎಲ್ಲನೂ. ಆದರೂ ನಿನ್ನ ಮಾತಲ್ಲೂ ಕೇಳಬೇಕಲ್ವ ನಾನು, ನಿನ್ನ ಬಾಯಲ್ಲಿ ಏನು ಬರುತ್ತೆ ಅಂತ ಅದಕ್ಕೆ ಕರೆದೆ. ಏನು ಹೇಳಮ್ಮ, ಇವಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀಯಾ ಹೆಂಗೆ, ಮುಂದೆ ಯಾವ ಥರ ಇರ್ತೀಯಾ ಅದನ್ನ ನಂಗೆ ಹೇಳು ನೀನು.
ಅಣ್ಣ ಇಷ್ಟೆಲ್ಲ ಕಷ್ಟ ಅನುಭವಿಸಿ ನಾನು ಈಗ್ಲಾರು ಬದಲಾಗ್ಲಿಲ್ಲ ಅಂತ ನನ್ನ ಮನ್ಸು ಅನ್ಸ್ಕೊಂಡಣ. ಜನಗಳೇ ಉಗಿದ್ಬಿಡ್ತಾರೆ ನನಗೆ ಅಣ್ಣ. ನನಗೆ ಅಣ್ಣ ನನಗೆ ಬೇಕಾಗಿರೋದು, ನಾನು ತುಂಬ ಸಂಸಾರದಲ್ಲಿ ಇರ್ತೀನಿ, ನನ್ನ ಮಕ್ಳುಗಳು ನೋಡ್ಕೊತೀನಿ ಅಣ್ಣ. ಹ್ಞೂ.
ನೋಡಮ್ಮ, ಅದೊಂದು ಮಾತ್ರ ನಿನ್ನ ಮಗು ಅಲ್ಲ. ಮೊದಲೇ ಇರೋ ವಿಷಯ ಎಲ್ಲ ಹೇಳಿದಾರೆ ಅಲ್ವಾ? ನಿಮ್ಮ ಮದುವೆ ಮಾಡ್ಕೋಬೇಕಾದ್ರೆ ಏನು ಸುಳ್ಳು ಹೇಳಿಲ್ವಲ್ಲ ಅವರು? ಇರೋ ವಿಷಯ ಹೇಳಿದ್ದಾರೆ, ಹಿರಿ ಹೆಂಡತಿ ಓಡೋಗಿದ್ದಾರೆ, ಅವ್ರ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅದು ನೋಡ್ಕೋಬೇಕು ಅಂದ್ಬಿಟ್ಟು ಅಜ್ಜಿಯವರು ಖುದ್ದಾಗಿ ಅವರೇ ಕೇಳಿದ್ರಂತಲ್ಲ, ನಿಜನಾ?
ಹ್ಞೂ ಅಣ್ಣ, ನಿಜ ನಿಜವಾದ ಮಾತು. ನಾನು ಅವ್ರು ಇಲ್ದವ್ರೇನು ಹೇಳ್ತಿಲ್ಲ ಅಣ್ಣ. ಅವ್ರು ನೋಡಕ್ಕೆ ಬಂದಿದ್ದಾನೆ ಹೇಳಿದ್ರು ಅಣ್ಣ. ಅಜ್ಜಿ ಕುಣ್ಸ್ಕೊಂಡು ಹಿಂಗೆ ಒಂದು ಹೆಡ್ತಿ ಓಡೋಗವಳಕನೋ ಹಿರಿ ಹೆಡ್ತಿ, ಎರಡು ಮಕ್ಳವೆ, ಅವ ತಾಯಿ ಹೆಂಗೆ ನೋಡ್ಕೋಬೇಕು ನೀನು, ಆದರೆ ಹೂ ಇಷ್ಟಪಟ್ಟು ಒಪ್ಕೊಂಡ್ರೆ ಒಪ್ಕೋ, ಇಲ್ಲ ನಾವು ಬೇರೆ ಕಡೆ ನೋಡ್ಕೋತೀವಿ ಅಂತ ಅಂದಿದ್ದು ನಿಜ ಅಣ್ಣ. ನನಗೆ ಅಂದ್ರೆ ನಾನು ಅಣ್ಣ ಅವತ್ತು ಒಪ್ಕೊಂಡ್ರೆ ಚೆನ್ನಾಗೇ ಇದ್ದೆ. ಸೋಬಿತನೇ ಕೇಳಿ, ನೀವು ಜಾಸ್ತಿ ನಮ್ಮ ಮನೆಗೆ ಬರ್ತಿದ್ದಿಲ್ಲ ಸೋಬಿತಾ, ನೀನು ಬರ್ತಿದ್ದಲ್ಲ ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಿತ್ತಿಲ್ವವ?
ಅಮ್ಮ, ಅದ್ರ ಬಗ್ಗೆ ನಮ್ಗೇನು ಡೌಟ್ ಇಲ್ಲಮ್ಮ. ನೀನು ತುಂಬ ಚೆನ್ನಾಗಿ ನೋಡ್ಕೋತೀಯ ಅಂದ್ಬಿಟ್ಟು ಎಷ್ಟೋ ಶೋಭಿತನೇ ಹೇಳಿದಾಳೆ ನನಗೆ, ಹೆಂಗೋ ಬಿಡ್ರಿ, ನಮ್ಮ ಮೀನಾಕ್ಷಿ ಅತ್ತಿಗೆನೇ ಅಷ್ಟು ಚೆನ್ನಾಗಿ ನೋಡ್ಕೊತಿರ್ಲಿಲ್ಲ ಮಕ್ಕಳನ್ನ, ಇವ್ರು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅಂದ್ಬಿಟ್ಟು ಎಲ್ಲ ಹೇಳಿದಾರಮ್ಮ. ಇಲ್ದೋದೆಲ್ಲ ಹೇಳೋಕ್ಕಾಗಲ್ಲ ನಾವು. ಇವತ್ತು ಕೆಟ್ಬಿಟ್ಟಿದ್ದಾರೆ, ಇವತ್ತು ಏನೋ ಒಂದು ಸಣ್ಣ ತಪ್ಪು ಎಂಥವ್ರು ಮಾಡ್ತಾರೆ, ಸಣ್ಣ ಪುಟ್ಟ ತಪ್ಪು ಮಾಡ್ದಾನೆ ಯಾರೂ ಇರಲ್ಲ, ಸರಿನಾ? ಅದನ್ನ ಲಾಂಗ್ ಟೈಮ್ ತಗೊಂಡು ಹೋಗೋದು ತಪ್ಪಮ್ಮ, ಸರಿನಾ? ಹೇಳಿದಾಳೆ ಅವಳು, ನೀನು ಮಾಡ್ತಿದ್ದಿದ್ದು ಮನೇಲಿ ಎಲ್ಲರ ಜೊತೆ ಚೆನ್ನಾಗಿದ್ದಿದ್ದು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಿದ್ದು, ಪ್ರತಿಯೊಂದನ್ನು ಹೇಳ್ಕೊಂಡು ಖುಷಿ ಪಟ್ಟಿದ್ದಾಳೆ. ನನಗೇನೆ ಡೌಟ್ ಆಯಿತು, ನೀನು ಆ ಮಗು ಹುಟ್ಟಿದ ಮೇಲೆ ಅವ್ರನ್ನ ನೆಗ್ಲೆಕ್ಟ್ ಮಾಡೋಕ್ಕೆ ಹಿಡಿದ್ಲು ಅಂತ ಗೊತ್ತಾದ್ಮೇಲೆ ನನಗೇನೆ ಬೇಜಾರಾಯಿತು. ಯಾಕೆ ಅಷ್ಟು ಚೆನ್ನಾಗಿದ್ರಲ್ಲ, ಏನಾಯಿತು, ಯಾಕೆ ಹಿಂಗೆ ಸಮಸ್ಯೆ ತಂದು ಮಡಿಕೊಳ್ತಾ ಇದ್ದರು ಅಂದ್ಬಿಟ್ಟು ಅನ್ನಿಸ್ತಮ್ಮ. ನೋಡಮ್ಮ, ನೀನು ಆ ಮಕ್ಕಳನ್ನ ಖುಷಿ ಖುಷಿ ನೋಡ್ಕೊಂಡ್ರೆ ಅವ್ರಿಗೂ ಭಾವನ್ಗೂ ನನ್ನ ಹೆಂಡತಿ ಒಳ್ಳೆಯವಳು ಅನ್ನೋದು ಮನ್ಸಲ್ಲಿ ಬರುತ್ತೆ, ತುಂಬ ಅವ್ರೂ ಇಷ್ಟಪಡ್ತಾರೆ ಅಲ್ವಾ? ಇವಾಗ ನಿಮ್ಗೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರಲ್ಲ, ಅದರಲ್ಲೇನು ಕಮ್ಮಿ ಮಾಡಿರಲಿಲ್ಲ. ಒಟ್ಟಿಗೆ ನಿಮ್ಮ ಪ್ರಾಬ್ಲಮ್ ನೀವೇ ತಂದು ಮಾಡಿಕೊಂಡ್ರಿ ಹೊರತು ಭಾವನಿಂದ ಏನು ಪ್ರಾಬ್ಲಮ್ ಆಗಿಲ್ಲ ಅಂತ ಅನ್ಕೊಳ್ತೀನಿ ಈ ಸಲ.
ಹೌದು ಅಣ್ಣ, ನಿಜ. ನಾನು ನಾನೇ ತಂದ್ಕೊಂಡೆ ಕಣಣ್ಣ.
ನೋಡಮ್ಮ ಲತಾ, ಹೇಳ್ತೀನಿ ಕೇಳು. ಇವಾಗ ನಾವು ಭಾವನ ಹತ್ರನೂ ಮಾತಾಡ್ತೀವಿ. ಹಾಗೇನೆ ಸುಮ್ಮನೆ ಕಳಿಸಿದ್ರೆ ಮತ್ತೆ ಅವ್ರ ಮನೆಗೆ ಹೋಗೋದು, ನನ್ನ ಗಂಡ ಮಾತಾಡ್ತಾ ಇಲ್ಲ ಅಂತ ನೀನು ಬೇಜಾರು ಮಾಡ್ಕೊಳ್ಳೋದು, ಇದೆಲ್ಲ ಬೇಡ, ಸರಿನಾ? ನೀನು ಸ್ವಲ್ಪ ನಾನು ಈಗ ಫೋನ್ ಮಾಡಿ ಕರೆಸ್ತೀನಿ ಅವ್ರನ್ನ, ನಾನು ಅವ್ರ ಜೊತೆ ಮಾತಾಡ್ತೀನಿ. ಸ್ವಲ್ಪ ಹೊತ್ತು ನೀನು ಒಳಗಡೆ ಇರು, ಸರಿನಾ? ಮಾತಾಡಾದ್ಮೇಲೆ ಅವ್ರ ಒಪಿನಿಯನ್ ಕೇಳ್ಕೊಳ್ಳೋಣ. ನಾವು ಇವಾಗ ಅಜ್ಜಿ ತಾತನ ಹತ್ರ ಮಾತ್ರ ಮಾತಾಡಿರೋದು ನಾವು, ಸರಿನಾ? ಭಾವನ ಹತ್ರ ನಾವು ಮಾತಾಡಿಲ್ಲ ಇನ್ನೂ. ಅವ್ರು ಏನಂತಾರೆ, ಅವ್ರು ಮಾತು, ಅವರು ನಾನು ಯಾವತ್ತೂ ಅವ್ರ ಹತ್ರ ಏನೂ ಮಾತಾಡಿಲ್ಲ. ಇವತ್ತು ನಾನು ಮಾತಾಡ್ತೀನಿ ನಿನಗೋಸ್ಕರ. ಅವ್ರೇನಾದ್ರು ಒಪ್ಕೊಂಡ್ರೆ ಅದು ನಿನ್ನ ಅದೃಷ್ಟ ಅಂತ ಅನ್ಕೊಮ್ಮ. ಮತ್ತೆ ಹೋಗಿ ತುಂಬು ಸಂಸಾರದಲ್ಲಿ ಸೇರ್ಕೊ. ನಮಗೇನೆ ಇಷ್ಟ ಆಗುತ್ತೆ. ನಾವು ಮೈಸೂರಲ್ಲಿ ಮನೆ ಇಟ್ಕೊಂಡು ನಾವು ಇಲ್ಲೇ ಹಾಕಿದ್ದೀವಿ ಹೇಳು, ಅಕ್ಕಪಕ್ಕದಲ್ಲಿದ್ದಾರೆ, ನಾವು ಎಷ್ಟೊತ್ತಾಗುತ್ತೋ ಬರೋದು. ನಮ್ಮ ಮಕ್ಕಳಿಗೆ ಅಜ್ಜಿಯನ್ನು, ಈಗ ನಮ್ಮ ತಾಯಿ ತುಂಬ ಚಿಕ್ಕ ವಯಸ್ಸಲ್ಲೇ ತೀರೋಗ್ಬಿಟ್ರು. ಇವಾಗ ಇವ್ರನ್ನೇ ಇಲ್ಲೇ ಅಜ್ಜಿಯರಿದ್ದಾರೆ, ಅವ್ರ ಜೊತೆಲೇ ಇರಲಿ, ಒಳ್ಳೆ ನೇಚರಲ್ಲಿ ಬೆಳೀತಾರೆ ಅಂದ್ಬಿಟ್ಟು ನಾವು ಇಲ್ಲಿಗೆ ಶಿಫ್ಟ್ ಆಗಿದ್ದು, ನಿಮಗೆ ಗೊತ್ತಲ್ಲ. ಹಾಗೆ ತುಂಬ ಅದೃಷ್ಟ ಮಾಡಿರ್ಬೇಕಮ್ಮ ತುಂಬ ಕುಟುಂಬದಲ್ಲಿರೋಕ್ಕೆ. ನೀನು ಸ್ವಲ್ಪ ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಇವಾಗ ನೋಡು, ರಶ್ಮಿ ಅವರು ಎಷ್ಟು ಒಳ್ಳೆಯವರು, ನಿಜಕ್ಕೂ ಅವ್ರು ನೋಡಿದ್ರೆ ನನಗೆ ಖುಷಿಯಾಗುತ್ತೆ. ಯಾರೇ ಆದರೂ ಆ ಥರ ಜೀವನ ಮಾಡ್ತಿರ್ಲಿಲ್ಲಮ್ಮ, ನಿಜವಾಗ್ಲೂ ಹೇಳ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ. ಅವ್ರು ಎಷ್ಟು ರಿಚ್ ಆಗಿದ್ದಾರೆ, ಆದ್ರೂ ಅವರು ಯಾವ ಥರ ಅಡ್ಜಸ್ಟ್ ಮಾಡ್ಕೊಂಡು ಮಾದೇವನಿಗೋಸ್ಕರ ಯಾವ ಥರ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ, ಆ ಥರ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಸಂಸಾರ ಅಂದಮೇಲೆ ಒಂದು ಮಾತು ಬರ್ಬೋದು ಹೋಗ್ಬೋದು, ಎಲ್ಲ ಒಂದೇ ಸಮಯ ಇರೋಕ್ಕಿಲ್ಲ ಲೈಫು. ಏಳು ಬೀಳು ಅಂದಿದ್ದು ಕಾಮನ್ ಅಮ್ಮ. ಇವಾಗ ನೋಡು ಶೋಭಿತಾ ನಮ್ಮ ಮನೆಯೇ ನಮ್ಮ ಲೈಫಲ್ಲೇ ತಕೋ, ನನ್ನ ಫ್ರೆಂಡ್ಗೆ ನಂಬಿಟ್ಟು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ನಾನೇ ಯಾವ ಥರ ಇದಾಗ್ಬಿಟ್ಟಿದೆ, ಬಾಡಿಗೆ ಮನೆಗೆಲ್ಲ ಹೋಗಿದ್ದು ಕಣಮ್ಮ. ಆಮೇಲೆ ಅಲ್ವಾ ಎಲ್ಲ ಸರಿಯಾಗಿದ್ದು. ಅವಾಗ ಏನು ಶೋಭಿತಾ ನಾನು ಬಿಟ್ಬಿಟ್ಟು ಬಂದ್ಲ ಕಷ್ಟ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ದು ತಾನೆ. ಇವತ್ತೂ ನನ್ನ ಹೆಂಡತಿ ಚೆನ್ನಾಗಿರ್ಬೇಕು ಅಂತ ನನಗೂ ಅವಳನ್ನ ಏನಾದರೂ ಆಗಲಿ ನನ್ನ ಹೆಂಡತಿನ ಖುಷಿಯಾಗಿ ನೋಡ್ಕೋಬೇಕು ಅಂತ ನನಗನ್ಸೋದು. ನೆನ್ನೆಯಿಂದ ನೋಡು ಸಪ್ಕಿರೋದಕ್ಕೆ ನನಗೆ ಎಷ್ಟು ಮನಸ್ಸು ನೋವಾಗಿದೆ ಗೊತ್ತಾ, ನನ್ನ ಹೆಂಡತಿ ಸಪ್ಕಿದ್ದಾಳಲ್ಲ ಅಂದ್ಬಿಟ್ಟು ನಾನು ಇಷ್ಟು ದೊಡ್ಡ ರಿಸ್ಕ್ ತಗೊಳ್ತಾ ಇದ್ದೀನಿ. ನಾಳೆ ದಿನಕ್ಕೆ ಬಂದು ದೊಡ್ಡ ಮನ್ಸ ಹೇಳ್ದ ಅವನಿಂದ ಸೇರಿಸ್ಕೊಂಡು ಅಂತ ನನಗೊಂದು ಮಾತಂತೂ ಅನ್ಸ್ಬೇಡಮ್ಮ. ಅರ್ಥ ಆಯ್ತಾ ಇದೆಯಮ್ಮ?
ಇಷ್ಟೆಲ್ಲ ಹೇಳಿದ್ಮೇಲೆ ಅರ್ಥ ಮಾಡ್ಕೊಳ್ಳಿಲ್ಲ ನನ್ನ ಮನ್ಸು ಅದ ಅಣ್ಣ. ದೇವ್ರಡೆಗೋಣ ನಿಮ್ಮ ನಿಜಕ್ಕೂ ನಾನು ಹೇಳ್ತೀನಿ ಅಣ್ಣ, ನಿಮ್ಮ ಹೆಸರು ನಾನು ಉಳ್ಸ್ಕೊ ಹೋಯ್ತೀನಿ ಕಣ. ನನಗೆ ಯಾರು ಇಲ್ಲ ಕಣ, ನೀವೇ ನಮ್ಮ ಅಣ್ಣ ಅನ್ಕೋತೀನಿ. ನಮ್ಮ ಅಪ್ಪ ಹೊಂಟೋಯ್ತು, ನಮ್ಮ ಅವ್ವ ಹೆಂಗಾಯ್ತು ಅಂತ ನಿಮಗೆ ಗೊತ್ತು ಅಣ್ಣ. ಇದು ಒಂದ್ಸತಿ ನನ್ನ ನೀವೇ ಹೇಳ್ತೀರಿ ಕಣ, ಒಂದಲ್ಲ ಒಂದು ದಿವಸ ಹೆಂಗೋ ಸದ್ಯ ನೀವು ಚೆನ್ನಾಗಿದ್ದೀರಲ್ಲ, ಹಿಂಗಿರ್ಬೇಕು ನಿನ್ನಂಗೆ ಅಂತ ನಿಮ್ಮ ಕೈಲಿ ಅನ್ಸ್ಕೊತೀನಿ ಕಣ. ಒಂದೇ ಒಂದು ಅವಕಾಶ ಮಾಡಿಕೊಟ್ರೆ ಸಾಕು ಕಣಣ್ಣ, ನಾನು ಚೆನ್ನಾಗಿದ್ಬಿಡ್ತೀನಿ. ತುಂಬ ನೋವಲ್ಲಿ ಕಣಣ್ಣ ನಾನು.
ನಮ್ಮ ಅವ್ವನ ಕಳ್ಕೊಂಡೆ ಒಂಟಿ ಮನೇಲಿ ಒಬ್ಳೆ ಮನೆ ಕಳಕ್ಕೂ ಭಯ ಆಯ್ತದೆ. ಸತ್ತಿದ್ಯಾ ಬದುಕಿದ್ಯಾ ಅಂತ ಕೇಳೋರು ಗೊತ್ತಿಲ್ಲ. ಈ ಸಾಮಾನು ಎಲ್ಲ ತಂದಾಕ್ತಾರೆ ಅಣ್ಣ. ಈಗ ನಾಯಿ ತಿನ್ನಂಗೆ ನಾಯಿ ತಿಂತಿದೆ ನಂಗೆ ನಾನು ತಿನ್ಕೊಂಡು ಬಿದ್ದೀನಿ. ನಿಜಕ್ಕೂ ಆ ಜೀವನ ಆಯ್ಕಿಲ್ಲ ಕಣಣ್ಣ. ನಿಜಕ್ಕೂ ನಾನು ಇನ್ನೊಂದು ವಾರ ಅಲ್ಲಿದ್ದು ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ನನಗೆ ಅಷ್ಟೇ ಬೇಜಾರಾಗ್ಬಿಟ್ಟದೆ ಕಣಣ್ಣ. ಒಂಟಿಯಾಗಿದ್ದಿ ಇದ್ದಿ ಇದ್ದಿ ನನಗಂತೂ ಸಾಕಾದಾಗ ಆಗ್ಬಿಟ್ಟದೆ ಕಣಣ್ಣ.
ಸರಿ ಆಯಿತು ಕಣಮ್ಮ, ಇನ್ಮೇಲಾದರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗು. ಏನು ಆ ಥರ ಘಾಟಿ ಯಾರೂ ಇಲ್ಲ ಪಾಪ, ಎಲ್ಲ ಒಳ್ಳೆಯವರು. ಮಾತಾಡೋದು ಅಜ್ಜಿ ಒಬ್ರು ಮಾತಾಡಬೇಕು ಅಷ್ಟೇ ನಿಂಗೆ ಅಜ್ಜಿ. ಪಾಪ ಅತ್ತೆಯವರು ಏನು ಮಾತಾಡಲ್ಲ.
ಇಲ್ಲ ಕಣಣ್ಣ, ಇಲ್ಲ. ಅಜ್ಜಿ ಬೇಕಾದ್ರೆ ಒಂದ್ ಸ್ವಲ್ಪ ಮಾತಾಡ್ತಾರೆ, ಅಷ್ಟು ಮಾತಾಡ್ಲಿ ಬಿಡೋಣ. ಏನು ಮಾಡೋಕ್ಕಾಗಿಲ್ಲ, ಅವೆಲ್ಲ ನಾವು ತಲೆಗೆಡ್ಸ್ಕೊಳಕ್ಕಾಗಿಲ್ಲ. ಪಾಪ ಅತ್ತೆ ಮಾತ್ರ ಯಾವತ್ತೂ ನಮ್ಗೆ ಏನು ಮಾತಾಡಿಲ್ಲ ಕಣಣ್ಣ. ನಾನೇ ಮಾವನ ಜೊತೆ ಎಲ್ಲ ಜಗಳ ಆಡ್ಬಿಟ್ಟಿದ್ದೀನಿ. ನನಗೆ ನನ್ನ ಮೇಲೆ ನನಗೆ ನಾಚಿಕೆ ಆಯ್ತದೆ. ಆಯ್ತು ಕಣಕ್ಕೆ, ತಪ್ಪು ಮಾಡ್ದಿದ್ರೆ ಯಾರು ಎಲ್ಲ ತಪ್ಪು ಮಾಡ್ತಾರೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಾರ್ದು ಅಷ್ಟೇ. ಸರಿ ಹೋಗಿ, ಗೋವಿಂದಣ್ಣಂಗೆ ಫೋನ್ ಮಾಡ್ತದೆ, ಬರ್ತದೆ. ಅದೇನು ಅವ್ರು ಮಾತಾಡ್ಬಿಟ್ಟೆ ಆದ್ಮೇಲೆ ಬರೀವ್ರಿ. ಎದುರುಗಡೆ ಇದ್ದಾಗ ಮಾತಾಡಕ್ಕಾಗಿಲ್ಲ, ಹೇಳಕ್ಕಾಗಿಲ್ಲ. ಒಳಗಿರಿ ನೀವು ರೂಮಲ್ಲಿ. ಸರಿ ಕಣ್ ಸಬಿತಾ, ಆಯ್ತು ರೀ, ಫೋನ್ ಮಾಡಿ.
ಶೋಭಿತಾ, ನೀನೇ ಮಾಡು.
ಇಲ್ಲ ರೀ, ನೀವು ಮಾಡಿ. ಅವನು ಆಮೇಲೆ ಬರ್ತೀನಿ ಮೇಲೆ ಬರ್ತೀನಿ ಅಂತ, ನೀವು ಬನ್ನಿ ಅನ್ನಿ.
ಸರಿ ಸರಿ, ನಾನೇ ಮಾಡ್ತೀನಿ. ಹಲೋ ಹಲೋ ಹಲೋ, ಎಲ್ಲಿದ್ದೀರಾ? ಓ ಬಾಬಾ, ನೀವೇ ಚೆನ್ನಾಗಿದ್ದೀರಾ? ಹ್ಞೂ ಹ್ಞೂ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಎಲ್ಲಿದ್ದೀರಿ ಬಾಬಾ? ಇಲ್ಲೇ ಇದ್ದೀನಿ, ಮನೇಲಿದ್ದೀನಿ. ಓ, ಮನೇಲಿ ಇದ್ಕೊಂಡು ಫೋನ್ ಮಾಡ್ಬಿಟ್ಟಿದ್ದೀರಿ, ಏನು ಸಮಾಚಾರ? ನೋಡಿ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು, ಮನೆ ಹತ್ರ ಬರ್ತೀರಾ? ಓ ಬಾಬಾ, ಒಂದು ಸ್ವಲ್ಪ ಹೊತ್ತು ಬಿಟ್ಕೊ, ಒಂದು ಅರ್ಧ ಗಂಟೆ ಬಿಟ್ಕೊಬರ್ನಾ? ಇಲ್ಲ ಇಲ್ಲ, ಇವಾಗ ಬನ್ನಿ ನೀವು, ನಾನು ಸ್ವಲ್ಪ ಮಾತಾಡ್ಬೇಕು ನಿಮ್ಮ ಜೊತೆ. ಏನು ಹೇಳಿ ಬಾಬಾ? ನಾನು ಡೈರೆಕ್ಟ್ ಮಾತಾಡಬೇಕು, ಸ್ವಲ್ಪ ಮನೆ ಹತ್ರ ಬರ್ತೀರಾ? ಸರಿ ಬಾಬಾ, ಆಯಿತು, ಬರ್ತೀನಿ. ಸರಿ ಸರಿ, ನಿಮಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ, ಬನ್ನಿ. ಹಾಂ ಸರಿ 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 ಬಾಬಾ, ಆಯಿತು, ಬರ್ತೀನಿ. ಹಾಂ ಹಾಂ ಸರಿ ಸರಿ ಆಯಿತು.
ರೀ ಏನಂತು?
ಹಾಂ ಹಾಂ ಬರ್ತಾ ಇದ್ದಾರಂತೆ.
ಸರಿ ಸರಿ, ಬರಲಿ. ಹೆಂಗಾರ ಮಾಡಿ ಒಂದು ಮಾಡ್ಬಿಡೋದ ಕಣ್ರಿ. ಚೆನ್ನಾಗಿರ್ಲಿ. ನಮ್ಮ ಅಣ್ಣ ನೋಡೋಕ್ಕಾಯ್ಕಿಲ್ಲ, ನಮ್ಮ ಅತ್ತಿಗೆನೂ ನೋಡೋಕ್ಕಾಯ್ಕಿಲ್ಲ. ಇಬ್ರಿಗೆ ಹೆಂಗಾರ ಬುದ್ಧಿ ಹೇಳ್ಬಿಟ್ಟು ಒಂದು ಮಾಡ್ಬಿಡದ.
ಹಾಂ ಸರಿ ನಮ್ಮ, ಬರಲಿ, ಸುಮ್ಮನಿರು, ನಿಮ್ಮ ಅಣ್ಣನ ಹತ್ರ ಮಾತಾಡೋಣ.
ದೇವ್ರದಿಂದ ಹೆಂಗೋ ನಮ್ಮ ಅಣ್ಣ ಒಪ್ಕೊಬಿಟ್ಟು ನಮ್ಮ ಅತ್ತಿಗೆ ಮನೆಗೆ ಹೊಂಟೋಗ್ಬಿಟ್ರು ನಂಗೆ ಅಷ್ಟೇ ಸಾಕು ಕಣ್ರಿ.
ಓಕೆ ಓಕೆ, ನೀನು ತಲೆಗೆಡ್ಸ್ಕೊಬೇಡ, ಹೇಗಾದರೂ ಮಾಡಿ ನಾನು ಒಪ್ಪಿಸ್ತೀನಿ, ಸರಿನಾ?
Thanks ಕಣ್ರಿ.
Thanks ಎಲ್ಲ ಏಕೆ, ಅದು ನನ್ನ ಜವಾಬ್ದಾರಿ ಅಲ್ವಾ, ಸುಮ್ಮನಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.